ಗಿಡಗಳು ಆಕ್ಸಿಜನ್ ಬಳಸಿಕೊಳ್ಳಲು ಐರನ್ ಮಹತ್ವದ ಪಾತ್ರ ನಿರ್ವಹಿಸುತ್ತದೆ. ಐರನ್ ಕೊರತೆಯ ಲಕ್ಷಣಗಳು ಬೇರೆ ಬೇರೆ ಬೆಳೆಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿರುತ್ತವೆ. ಕೆಲ ಗಿಡಗಳಲ್ಲಿ ಐರನ್ನ ಕೊರತೆಯ ಲಕ್ಷಣಗಳು ಆರಂಭದಲ್ಲಿ ಹೊಸ ಎಲೆಗಳ ಮೇಲೆ ಕಂಡುಬರುವುದಿಲ್ಲ, ಆದ್ರೆ ಹಳೆಯ ಗಿಡಗಳಲ್ಲಿ ಸಾಮಾನ್ಯವಾಗಿ ತಿಳಿದು ಬಿಡುತ್ತದೆ. ಬಲಿತ ಎಲೆಗಳ ನರಗಳು ಹಸಿರಾಗಿದ್ದರೂ ಎಲೆಗಳು ಪೂರ್ಣ ಪ್ರಮಾಣದಲ್ಲಿ ಹಳದಿ ಹಾಗೂ ತಿಳಿ ಬಿಳಿಯ ಬಣ್ಣಕ್ಕೆ ತಿರುಗುತ್ತವೆ. ಐರನ್ ಕೊರತೆಯಿಂದ ಧಾನ್ಯ ಬೆಳೆಗಳು ಹಾಗೂ ಕಬ್ಬಿನ ಬೆಳೆಗಳ ಮೇಲ್ಭಾಗದ ಎಲೆಗಳು ಕೂಡ ಹಳದಿಯ ಬಣ್ಣಕ್ಕೆ ತಿರುಗುತ್ತವೆ. ಇಷ್ಟೇ ಅಲ್ಲದೆ ಇದರಿಂದ ಹೊಸ ಚಿಗುರೆಲೆಗಳು ಕೂಡ ಹುಟ್ಟುವುದಿಲ್ಲ. ಮೊಗ್ಗು ಹಾಗೂ ಹಣ್ಣುಗಳು ಉದುರಿ ಹೋಗುವುವು ಹಾಗೂ ಫಸಲಿನ ಗುಣಮಟ್ಟ ಹಾಗೂ ಉತ್ಪಾದನೆಯ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತದೆ. ಐರನ್ ಕೊರತೆಯು ಪಿಎಚ್ ಮಟ್ಟ ಹೆಚ್ಚಿಸುವ ಮಣ್ಣು ಅಥವಾ ಸಣ್ಣ ಮಿಶ್ರಿತ ಉಷ್ಣವಲಯದ ಅಥವಾ ಬಸಿದ ಮಣ್ಣಿರುವ ಭೂಮಿಯಲ್ಲಿ ಕಂಡುಬರುತ್ತದೆ. ಪಿಎಚ್ ಮಟ್ಟ ಹೆಚ್ಚಿರುವ ಭೂಮಿಯಲ್ಲಿ ಲೋಹತತ್ವ ಉಪಲಬ್ಧವಾದ ಅವಸ್ಥೆಯಲ್ಲಿ ಇರುವುದಿಲ್ಲ ಮತ್ತು ಇದರ ಕೊರತೆಯ ಲಕ್ಷಣಗಳು ಗಿಡಗಳ ಎಲೆಗಳ ಮೇಲೆ ತೋರ್ಪಡಿಸುತ್ತದೆ. ಬೆಳೆಗಳ ಈ ಸಮಸ್ಯೆಯನ್ನು ಪರಿಹಾರ ಮಾಡಲೆಂದೇ ಗ್ರೀನ್ ಪ್ಲಾನೆಟ್ ಹೊರತಂದಿದೆ power plant ferric E D T A twelve percent. ಇದು ಹಲವು ರೀತಿಯಿಂದ ನಿಮ್ಮ ಬೆಳೆಗಳಲ್ಲಿ ಕಬ್ಬಿಣಾಂಶದ ಕೊರತೆಯಿಂದ ಎದುರಾಗಬಹುದಾದ ಸಮಸ್ಯೆಗಳನ್ನು ದೂರುಗೊಳಿಸುವುದರಲ್ಲಿ ಸಹಾಯ ಮಾಡುತ್ತದೆ. ಉದಾಹರಣೆಗೆ, ಒಂದು, ಫೆರಿಕ್ ಇಡಿಟಿಎ ಸ್ವಸ್ಥವಾದ ಹಸಿರು ಎಲೆಗಳಲ್ಲಿ ಕ್ಲೋರೋಫಿಲ್ ಅಂಶವನ್ನು ಹೆಚ್ಚಿಸಲು ಸಹಕಾರಿಯಾಗಿದೆ. ಎರಡು, ಫೆರಿಕ್ ಇಡಿಟಿಎ ಗೋಧಿ, ಭತ್ತ ಸೇರಿದಂತೆ ಧಾನ್ಯಗಳ ಉತ್ಪಾದನೆಯನ್ನು ಹೆಚ್ಚಿಸುತ್ತದೆ. ಮೂರು, ಇದು ಮುಳ್ಳುಗಳು ಹಾಗೂ ಕಳೆಗಳ ಪ್ರತಿರೋಧವನ್ನು ಹೆಚ್ಚಿಸುತ್ತದೆ. ನಾಲ್ಕು, ಫೆರಿಕ್ ಇಡಿಟಿಎ ಬೆಳೆಗಳ ವಿಕಾಸ ಹಾಗೂ ಶುಷ್ಕ ಪದಾರ್ಥಗಳ ಸಂಚಯ ಮತ್ತು ಇಳುವರಿಯನ್ನು ಹೆಚ್ಚಿಸುತ್ತದೆ. ಐದು, ಇಡಿಟಿಎ ಒಂದು ಸಾವಯವ ಪದಾರ್ಥವಾಗಿದ್ದು ಇದು ಬೆಳೆಗಳಲ್ಲಿ ಐರನ್ ಅಂಶವನ್ನು ಸಂರಕ್ಷಿಸಿಡುತ್ತದೆ. ಯಾವಾಗ ಭೂಮಿಯ ಪಿಎಚ್ ಪ್ರಮಾಣ ಹೆಚ್ಚಾಗುತ್ತದೋ ಆಗ ಪದಾರ್ಥ ಐರನ್ ಅನ್ನು ಗಿಡಗಳಿಗೆ ಸೇರಿಸಿ ಗಿಡಗಳನ್ನು ಸಂರಕ್ಷಿಸುತ್ತದೆ. ಆರು, ಇದರ ಜೊತೆಗೆ ಗಿಡಗಳ ನೈಟ್ರೋಜನ್ ಫಿಕ್ಸೇಷನ್ ಪ್ರತಿಕ್ರಿಯೆಯಲ್ಲಿಯೂ ಮಹತ್ವದ ಜವಾಬ್ದಾರಿ ನಿರ್ವಹಿಸುತ್ತದೆ. ಇದರ ಬಳಕೆ ಕೂಡ ಅತ್ಯಂತ ಸುಲಭ. ಇದನ್ನು ಪ್ರತಿ ಒಂದು ಲೀಟರ್ ನೀರಿಗೆ ಸೊನ್ನೆ ಪಾಯಿಂಟ್ ಐದು ಗ್ರಾಂನಿಂದ ಹಿಡಿದು.